ಮಾನ್ಯ ಮುಖ್ಯಮಂತ್ರಿಗಳೇ, ಈಗಾಗಲೇ ಧರಣಿ ಸತ್ಯಾಗ್ರಹ ಎರಡನೇ ದಿನಕ್ಕೆ ನಾವು ಕಾಲಿಟ್ಟಿದ್ದೀವಿ. ಈಗ ತಾನೇ ಪೊಲೀಸ್ ಇಲಾಖೆ ಜೊತೆಗೆ ಇಲ್ಲಿ ರಕ್ಷಣಾ ಇಲಾಖೆಯಿಂದ ನಮ್ಮ ರಾಜ್ಯಾಧ್ಯಕ್ಷರಂತ ಬಿ ನರಸಪ್ಪ ದಂಡೋರು ಅಸ್ವಸ್ಥರಾಗಿದ್ದರು. ಅವರನ್ನ ರಕ್ಷಣಾ ಇಲಾಖೆ ರಕ್ಷಣೆ ಮಾಡಿ ಇವತ್ತು ಅವ್ರನ್ನ ಹಾಸ್ಪಿಟ್ಲ್ಗೆ, ಕೆ ಸಿ ಜನರಲ್ ಹಾಸ್ಪಿಟ್ಲ್ಗೆ ದಾಖಲೆ ಮಾಡಿದ್ದಾರೆ. ಮೊದಲನೇದಾಗಿ ನಾನು ಪೊಲೀಸ್ ಇಲಾಖೆಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಹಾಗೇನೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಬಂಡತನವನ್ನ ಬಿಡಬೇಕಾಗ್ತದೆ. ಏನು ಬಂಡತನ ಪ್ರದರ್ಶನ ಮಾಡ್ತಾ ಇದ್ದೀರಿ, ನಾವೇ ಬುದ್ಧಿವಂತರು ಅಂತ, ಆ ಬಂಡತನವನ್ನು ಬಿಡಬೇಕಾಗ್ತದೆ. ಸಾಮಾಜಿಕ ನ್ಯಾಯ, ಸಾಮಾಜಿಕ ಬದ್ಧತೆಯನ್ನು ನೀವೇನು ಹೇಳ್ಕೊಂಡು ಓಡಾಡ್ತಾ ಇದ್ದೀರಿ ಇಷ್ಟು ಹತ್ತು ವರ್ಷಗಳು ಸಿ ಎಂ ಅವಧಿಯಲ್ಲಿ, ನಿಮ್ಮ ಸಾಮಾಜಿಕ ನ್ಯಾಯ ಎಲ್ಲಿದೆ? ಇವತ್ತು ಒಳ ಮೀಸಲಾತಿ ವರ್ಗೀಕರಣ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಇವತ್ತು ದತ್ತಾಂಶ ತಮ್ಮ ಈ ಇಲಾಖೆಯಲ್ಲಿ ತಮ್ಮ ಟೇಬಲ್ ಮೇಲೆ ದತ್ತಾಂಶ ಇದ್ರು ಕೂಡ ಮಾದಿಗರನ್ನ ದಿಪ್ ತಗ್ಸುವಂತ ಕೆಲಸ ಇವತ್ತು ರಾಜ್ಯದಲ್ಲಿ ನೀವು ಮಾಡ್ತಾ ಇದ್ದೀರಿ. ಒಳ ಮೀಸಲಾತಿ ವರ್ಗೀಕರಣ ಇವತ್ತು ರಾಜ್ಯದಲ್ಲಿ ಆಗ್ಬೇಕಾದ್ರೆ ಮಾದಿಗ ದಂಡೋರದ ಮೂವತ್ತು ವರ್ಷಗಳ ಸುದೀರ್ಘವಾದಂತಹ ಹೋರಾಟ ಇದೆ. ಇದುವರೆಗೂ ಕೂಡ ನಾವು ಯಾವುದೇ ರೀತಿಯಾದಂತಹ ಸರ್ಕಾರಿ ಆಸ್ತಿಗಳಿಗೆ ಹಾನಿ ಮಾಡದೆ ಶಾಂತಿಯುತವಾದಂತಹ ಹೋರಾಟವನ್ನು ರಾಜ್ಯದಲ್ಲಿ ನೋಡಿದಿರಿ. ಇನ್ನು ಮುಂದೆ ನೀವೇನಾದ್ರೂ ಇದೇ ಬಂಡತನವನ್ನ ಮುಂದುವರಿಸಿದ್ರೆ ಕಾಂಗ್ರೆಸ್ ಪಕ್ಷ ಧೂಳಿಪಟ ಆಗ್ತದೆ. ಜೊತೆಗೆ ಮಾದಿಗರ ತಾಕತ್ತು ರಾಜ್ಯದಲ್ಲಿ ಏನಂತ ನೀವು ನೋಡಿದಿರಿ ಈಗಾಗ್ಲೇ, ಈಗ ಮುಂದೆನೂ ಕೂಡ ನೋಡ್ತೀರ ಅಂತೇಳಿ ಇವತ್ತು ನಿಮ್ಗೆ ಎಚ್ಚರಿಕೆ ಗಂಟೆಯನ್ನ ಕೊಡ್ತಾ ಇದ್ದೀವಿ. ಇವತ್ತು ಇದು ಕಾಂಗ್ರೆಸ್ ಪಕ್ಷದ ಇವತ್ತೇನು ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತೇನು ಎಸ್ ಸಿ ಮಹದೇವಪ್ಪನವ್ರದ, ಮಲ್ಲಿಕಾರ್ಜುನ ಖರ್ಗೆ ಅವ್ರದ, ಇದು ಅವರ ಏನು ಅವರ ಹೇಳ್ದಂಗೆ ನೀವೇನು ಕುಣಿತಾ ಇದ್ದೀರಲ್ವಾ? ಹಾಗಾಗಿ ಈ ನೀವು ಏನಾದ್ರು ಬಂಡತನ ಬಿಟ್ಟಿಲ್ಲ ಅಂದ್ರೆ ನಾವು ಉಗ್ರವಾದಂತ ಹೋರಾಟಕ್ಕೆ ಇವತ್ತು ನಾಂದಿಯನ್ನು ಆಡ್ತೀವಿ. ಜೊತೆಗೆ ಏನು ನೀವು ನಮ್ಮ ಎಸ್ ಸಿ ಎಸ್ ಸಿ ಹಣವನ್ನು ಏನು ಇವತ್ತು ದುರುಪಯೋಗ ಪಡಿಸ್ಕೊಂಡು ನಿಮ್ಮ ಬೇಳೆಯನ್ನು ಬೇಯಿಸ್ಕೊಂತ ಇದ್ದೀರಿ, ಇದು ಕಡಿವಾಣ ಆಗ್ಬೇಕು. ಇಷ್ಟು ಎರಡು ವರ್ಷಗಳಿಂದ ನೀವೇನು ಎಸ್ ಸಿ ಎಸ್ ಟಿ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ದೀರಿ, ಈ ಬಜೆಟ್ ಅಲ್ಲಿ ಖಾತ್ರಿ ಪಡಿಸ್ಬೇಕು, ಕಾಯ್ದಿರಿಸ್ಬೇಕಂತ ನಮ್ಮ ನಾವು ಮಾದಿಗ ದಂಡೋರದ ವತಿಯಿಂದ ನಾವು ಇವತ್ತು ನಿಮ್ಮನ್ನ ಆಗ್ರಹಿಸ್ತಾ ಇದ್ದೀವಿ. ಜೊತೆಗೆ ಒಳ ಮೀಸಲಾತಿ ವರ್ಗೀಕರಣ ಆಗೋ ತನಕ ನಾವು ಯಾವುದೇ ರೀತಿಯಾದಂತಹ ನೋಟಿಫಿಕೇಶನ್ ಗಳನ್ನ ಜಾರಿಗೆ ತರೋದಿಲ್ಲ ಅಂತ ನೀವೇ ಹೇಳಿಕೆಯನ್ನ ಕೊಟ್ಟಿದ್ದೀರಿ. ಜೊತೆಗೆ ಬ್ಲಾಕ್ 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 ಹುದ್ದೆಗಳನ್ನ ಭರ್ತಿ ಮಾಡೋದಿಲ್ಲ ಅಂತ ನೀವೇನು ಹೇಳಿಕೆಗಳನ್ನ ಕೊಟ್ಟಿದ್ದೀರಿ. ಅದಾದ್ರೂ ಕೂಡ ಈಗ ನೀವು ನಿಮ್ಮ ಏನು ಎಸ್ ಸಿ ಮಹದೇವಪ್ಪನವರ ಮುಖಾಂತರವಾಗಿ ಅದು ಒಳಸಂಚನ್ನ ರೂಪಿಸಿಕೊಂಡು ಬ್ಲಾಕ್ ಬ್ಲಾಕ್ ಹುದ್ದೆಗಳನ್ನ ನಾವು ಭರ್ತಿ ಮಾಡ್ತೀವಿ ಅಂತ ಏನು ನಿಮ್ಮ ಬಂಡತನವನ್ನು ತೋರಿಸ್ತಾ ಇದ್ದೀರಿ. ಇದು ನಿಮ್ಗೆ ಶೋಭೆ ತರುವಂತ ವಿಚಾರ ಅಲ್ಲ. ನಿಮ್ಮ ವಿರುದ್ಧ ಕಾನೂನು ಸಮರದ ಜೊತೆಗೆ ಉಗ್ರವಾದಂತಹ ಹೋರಾಟವನ್ನ ಇದೇ ಇದೇ ವೇದಿಕೆಯಿಂದ ನಿಮ್ಗೆ ಉತ್ತರವನ್ನ ಕೊಡ್ಲಿಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೀವಿ ಅಂತೇಳಿ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ.
ಆಗಿದ್ದಾರೆ. ಇವತ್ತಿನ ಅಂತ್ಯ ಮಾಡ್ತೀರಾ ಇಲ್ಲ ಇನ್ನೂ ಆರು ದಿನ ಮುಂದುವರಿತದೆ?
ಅಲ್ಲ, ಇದು ಅಂತ್ಯದ ವಿಚಾರಣೆ ಬರೋದಿಲ್ಲ, ಆರಂಭ ಅನ್ಕೊಳ್ಳಿ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಕೆ ಸಿ ಜನರಲ್ ಹಾಸ್ಪಿಟಲ್ ದಾಖಲಾಗಿದ್ದಾರೆ. ಇವತ್ತಿನಿಂದ ಯಾವ ರೀತಿಯಾದಂತ ಕಾಡ್ಗಿಚ್ಚು ಹೆಂಗೆ ಈ ಇದು ನಾಶ ಮಾಡ್ತದೋ ಅದೇ ರೀತಿಯಾಗಿ ಪ್ರತಿಯೊಬ್ಬ ಮಾದಿಗ ಪ್ರಜೆ, ನಮ್ಮ ಸ- ಏನು ಒಳ ಮೀಸಲಾತಿ ವರ್ಗೀಕರಣದ ಪರ ಇರುವಂತ ಪ್ರತಿಯೊಬ್ಬ ಸಮಾಜದ ಪ್ರಜೆ ಕೂಡ ಇವತ್ತು ನಮಗೆ ಬೆಂಬಲವನ್ನ ಕೊಡ್ತಾರೆ ಅಂತ ನಾವು ಭಾವಿಸಿದ್ವಿ. ಎಲ್ರಿಗೂ ಕೂಡ ಮುಕ್ತವಾದಂತಹ ಆಹ್ವಾನವನ್ನ ಮಾಡ್ತಾ ಇದ್ದೀವಿ. ಇದು ದಂಗೆ ಏಳುವಂತ ಒಂದು ಸಮಯ ಇವತ್ತು ಬಂದಿದೆ. ಒಂದು ವೇಳೆ ಇವತ್ತು ನಾವೇನಾದ್ರೂ ದಂಗೆ ಏಳಲಿಲ್ಲ ಅಂದ್ರೆ ನಮ್ಮ ಬದುಕು ತುಂಬಾ ಹೀನವಾದಂತ ಬದುಕು, ನಾವೆಲ್ಲರೂ ಕೂಡ ಹೋಗ್ಬೇಕಾಗ್ತದೆ. ಹಾಗಾಗಿ ಎಲ್ಲ ನಮ್ಮ ಒಳ ಮೀಸಲಾತಿ ವರ್ಗೀಕರಣ ಪರ ಅಂತ ಎಲ್ಲರೂ ಕೂಡ ಈ ವೇದಿಕೆ ಬರಬೇಕು ಅಂತೇಳಿ ಇವತ್ತಿನಿಂದ ಇದನ್ನ ಮುಂದಿನ ಯಾವ ಎಷ್ಟು ದಿನ ನಮಗೆ ನ್ಯಾಯ ಸಿಗೋದಿಲ್ವೋ ಅಷ್ಟು ದಿನ ಕೂಡ ಇವತ್ತು ನಾವು ಇಲ್ಲಿಂದ ಎದ್ದೋಗೋದಿಲ್ಲ. ನಮ್ಮ ರಾಷ್ಟ್ರ ನಾಯಕರಾದ ಮಂದಕೃಷ್ಣ ಅವರು ಕೂಡ ಬರ್ತಾರೆ. ಅದಕ್ಕಾಗಿ ನೀವು ಎಲ್ಲರೂ ಕೂಡ ಎಲ್ಲಾ ಜಿಲ್ಲೆಗಳಿಂದ ತಾವು ಎಲ್ಲರೂ ಕೂಡ ಬರ್ಬೇಕು ಅಂತೇಳಿ ನಾನು ಈ ಮು- ಪತ್ರಿಕಾ ಮುಖಾಂತರವಾಗಿ ಮನವಿಯನ್ನ ಮಾಡ್ತಾ ಇದ್ದೀನಿ.